ಸೆಂಟ್ರಲ್ ವ್ಯವಸ್ಥೆ ಇದೆ. ಕೆಪಿಪಿ ಅವ್ರ ಮನವಿ ಸ್ವೀಕಾರ ಮಾಡ್ತಾ ಇದೆ. ಹೇಳ್ತೀನಿ.
7-8 ವರ್ಷದಿಂದ ರೆಕ್ರೂಟ್ಮೆಂಟ್ ಆಗಿದೆ. ನಮ್ಮ ಸರ್ಕಾರ ಬಂದು ಎಷ್ಟು ಆಯ್ತು?
2.5 ವರ್ಷ ಆಯ್ತು.
ನಾವು ಕಮಿಟೆಡ್ ಆಗಿದ್ದೀವಿ. ಏನಂತ ನೇಮಕಾತಿ ಮಾಡ್ತೀವಿ. ಒಂದೇ ಸರಿ 2.5 ಲಕ್ಷನೂ ಪೂರ್ತಿ ಮಾಡಕ್ಕೆ ಬರಲ್ಲ, ಹಂತ ಹಂತವಾಗಿ ಮಾಡ್ತೀವಿ. ಈ ಮಧ್ಯೆ ಏನಾಯಿತು, ಇಂಟರ್ನಲ್ ರಿಸರ್ವೇಷನ್ಗೆ ಕರೆಕ್ಟಾಗಿ ಗೊತ್ತಿಲ್ಲ. ಇಂಟರ್ನಲ್ ರಿಸರ್ವೇಷನ್ ಮಾಡ್ತೀವಿ ಅಂತ ಅದನ್ನು ನಾವು ಕಮಿಟ್ ಆಗಿದ್ದು, ಅದನ್ನು ಮಾಡೋ ತನಕ ನೀವು ರೆಕ್ರೂಟ್ಮೆಂಟ್ ಮಾಡಿಕೊಟ್ಟು ಅಂತ ನಿಲ್ಲಿಸಿತ್ತು. ಈಗ ಅದೆಲ್ಲ ಕ್ಲಿಯರ್ ಆಗಿ ರೋಸ್ಟರ್ ಕೂಡ ಅನೌನ್ಸ್ ಮಾಡಿ ರೆಕ್ರೂಟ್ಮೆಂಟ್ ಪ್ರಾಸೆಸ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ. ಈಗ ನಮ್ಮದೇ ಇಲಾಖೆಯಲ್ಲಿ 6,000 ಕಾನ್ಸ್ಟೇಬಲ್ಸ್ಗೆ ಕ್ಲಿಯರೆನ್ಸ್ ಕೊಟ್ಟು ನೋಟಿಫಿಕೇಶನ್ ಆಗ್ತಾ ಇದೆ. ಸಬ್ ಇನ್ಸ್ಪೆಕ್ಟರ್ಗೆ 1,000 ಸಬ್ ಇನ್ಸ್ಪೆಕ್ಟರ್ಗೆ ನೋಟಿಫಿಕೇಶನ್ ಆಗ್ತಾ ಇದೆ.
ಯಾವಾಗ ಸರ್?
ಈಗ ಆಗ್ತಾ ಇದೆ ರೀ.
ಅದೇ ಯಾವಾಗ ಹೇಳ್ಬಿಡಿ ಸರ್.
ಏಯ್, ಒಬ್ಬೊಬ್ರು ಮಾತಾಡ್ರಿ. ಏಯ್ ತಮ್ಮ, ಒಬ್ಬೊಬ್ರು ಮಾತಾಡ್ಬೇಕು,
ಏನ್ ಡೇಟ್
ಮಾತಾಡಿ.
ಒಬ್ಬೊಬ್ರು ಮಾತಾಡ್ಬೇಕು.
ಕೊಡಕ್ಕಾಗತ್ತ ನೀವು? ಕೇಳಪ್ಪ, ಏನ್ ಡೇಟ್
ಸಿವಿಲ್ ಕಾನ್ಸ್ಟೇಬಲ್
ಓಯ್, ಬರ್ಕೋತೀನಿ, ಕೇಳಲ್ಲಿ
ಕೊಡಕ್ಕಾಗಲ್ಲ? ಏಯ್, ಮಾತಾಡ.
ಕೇಳಲ್ಲಿ.
ಡೇಟು ಕೊಡಕ್ಕಾಗಲ್ಲ. ನೋಟಿಫಿಕೇಶನ್ ಆಗಿದೆ, ನೋಟಿಫಿಕೇಶನ್ನು ಈಗ ಅನೌನ್ಸ್ ಆಗ್ತದೆ. 4,600 ಜನ ಕಾನ್ಸ್ಟೇಬಲ್ಸು ಮತ್ತು ಸಬ್ ಇನ್ಸ್ಪೆಕ್ಟರ್ ಆಗುತ್ತೆ. ಇದು ನಮ್ಮ ಇಲಾಖೆ. ಸಿಮಿಲರ್ಲಿ ಟೀಚರ್ಸ್ದು, ಇಂಜಿನಿಯರ್ಸ್ದು ಈಗಾಗಲೇ KPSCಗೆಲ್ಲ ಇನ್ಫಾರ್ಮೇಷನ್ ಹೋಗಿದೆ. ಈಗ ಹೀಗೆ ಹೀಗೆ ಇದೇ ಡೇಟ್ ಕೊಡಿ, ಅದೇ ಡೇಟ್ ಕೊಡಿ ಅಂತ ಆಗೋದಿಲ್ಲ.
ಅಲ್ಲ, ಡೇಟ್ ಕೊಡಿ ಅಂದ್ರೆ ಆಗುತ್ತೆ.
We have started the first ಕೇಳಪ್ಪ, we have started the process, ಆಯಿತಾ? ಈಗ ಈಗ ಶುರು ಮಾಡಿದ್ದೀವಿ, ಹಂತ ಹಂತವಾಗಿ ಹಾಕೊಂಡು ಹೋಗುತ್ತೆ. ಅದರಿಂದ ನೀವು ಹೇಳೋದು ನ್ಯಾಯ ಇದೆ, ಕೇಳಿ. ಅದು ತಪ್ಪೇನು ತಪ್ಪಂತ ಹೇಳ್ತಾ ಇಲ್ಲ. We have started the process of
sir, ಆದಷ್ಟು ಸಿವಿಲ್ 4,000 ಮಾಡಿ ಸರ್.
ಈಗ ಅದಕ್ಕೆ ನೀವು ಯಾರೂ ಕೇಳಲೇ ಇಲ್ಲ.
ಸಿವಿಲ್ 4,000 ಮಾಡಿ.
ನಾವೇ ಏನು ಮಾಡೋದು, ಈ 2 ವರ್ಷ ನಮಗೆ ಈ ಇಂಟರ್ನಲ್ ರಿಸರ್ವೇಷನ್ನಲ್ಲಿ ಕಳ್ಕೊಂಡು, ಅಂದರೆ ನೀವು ಯಾರು ಅಪ್ಲೈ ಮಾಡೋರಿಗೆ ಅವಕಾಶ ಹೋಯ್ತು. ಅದನ್ನು ಕನ್ಸಿಡರ್ ಮಾಡಿ ನಾವು 3 ವರ್ಷ ಬೆನಿಫಿಟ್ ಆಫ್ ಡೌಟ್ ಕೊಟ್ಟಿದ್ದೀವಿ. ಆ 3 ವರ್ಷ ಹೋಯ್ತಲ್ಲ ಅಂತೇಳಿ ಆ 3 ವರ್ಷ, 2 ವರ್ಷ ಹೋಯ್ತು ಅಂತ 3 ವರ್ಷನ ಮಾಡಿದ್ದೀವಿ. ಈಗ ಅದು ಕೂಡ ರಿಲ್ಯಾಕ್ಸೇಷನ್ ಒನ್ ಟೈಮ್ ಅಂತ ಮಾಡಿದ್ದೀವಿ. ಎಲ್ಲರಿಗೂ ಆಲ್ ರೆಕ್ರೂಟ್ಮೆಂಟ್ಸ್ 3 ವರ್ಷ ರಿಲ್ಯಾಕ್ಸೇಷನ್ ಕೊಟ್ಟಿದ್ದೀವಿ.
ಸಿವಿಲ್
ಆಯ್ತು ರೀ, ನೋಟಿಫಿಕೇಶನ್ ಆಗಿದೆ, ನಾನು ಕಾಪಿ ಕಳಿಸ್ಕೊಡ್ತೀನಿ ಬೇಕಾದ್ರೆ ನಿಮಗೆ.
ಅಲ್ಲ ಸರ್, ಅದು HK ಮಾತ್ರ.
ಬನ್ನಿಯಪ್ಪ.
ಎಲ್ಲರಿಗೂ ಆಗ್ತಾ ಇದೆ, ಎಲ್ಲರಿಗೂ ಆಗುತ್ತೆ. ಪ್ರತಿ ರೆಕ್ರೂಟ್ಮೆಂಟ್ ಅಲ್ಲೂ ಹೈದರಾಬಾದ್ ಕರ್ನಾಟಕದ್ದು ಒಂದು ಸೆಕ್ಷನ್ ಬರಲೇಬೇಕು. ಅದನ್ನ ಮಾಡೇ ಮಾಡ್ತೀವಿ, ಮ್ಯಾಂಡೇಟ್ರಿ ಅದು.
ಅಲ್ಲ, ಈ ಮೊನ್ನೆ ಇದು ಮಾಡಿ ನಮಗೆ ಇಲ್ಲ ಸರ್.
ಯಾವುದು? ಇಲ್ಲ ಇಲ್ಲ, ಅದು ಮಾಡ್ಲೇಬೇಕು. ಅದು ಸಪ್ರೇಟ್ ಆಗಿ ಬಂದ್ರು ಇದನ್ನ ಮಾಡ್ಲೇಬೇಕು ನಾವು. ಅದು ಮಾಡ್ಲಿಲ್ಲ ಅಂದ್ರೆ ರೆಕ್ರೂಟ್ಮೆಂಟ್ ಆಗೋದೇ ಇಲ್ಲ.
ಸರ್, ಶಿಕ್ಷಕರ ನೇಮಕಾತಿ ಮಾಡ್ತೀವಿ.
ಅದು ಮಾಡ್ತಾರಮ್ಮ. ಶಿಕ್ಷಕರದ್ದು ಎಲ್ಲ ಇಲಾಖೆಗಳು.
ಕಡಿಮೆ ಮಾಡೇ ಇಲ್ಲ ಸರ್.
ಆಯ್ತು ನಡೀರಿ. ಆಯ್ತಾ? Thank you, thank you.